ಭಾರತೀಯರು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ನೋಡಿ ಏನ್ ಆಗ್ತಾ ಇದೆ ಅಂತ ಇನ್ನೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ವಿಮಾನದಲ್ಲಿ 217 ವಯಸ್ಕರಿದ್ರು, 11 ಮಕ್ಕಳಿದ್ದಾರೆ. ನೋಡಿ ಇಲ್ಲಿ 2 ಹಸುಗೂಸುಗಳಿದ್ದಾವೆ. ಪ್ರಪಂಚದ ಜ್ಞಾನವೇ ಗೊತ್ತಿಲ್ಲ ಅಂತ ಸಣ್ಣ ಸಣ್ಣ ಮಕ್ಕಳಿದ್ದಾರೆ. 169 ಭಾರತೀಯರು ಹಾಗೆ 53 ಜನ ಇದ್ದಾರೆ. 7 ಪೋರ್ಚುಗೀಸರು ವಿಮಾನದಲ್ಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಸೊ ವಿಮಾನದಲ್ಲಿ ಟೋಟಲ್ 217 ವಯಸ್ಕರು, 11 ಮಕ್ಕಳು ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. 2 ಚಿಕ್ಕ ಚಿಕ್ಕ ಮಕ್ಕಳು ಅಂದ್ರೆ ಹಸುಗೂಸುಗಳು, ಇನ್ನೇನು ಪ್ರಪಂಚದ ಜ್ಞಾನವೇ ಗೊತ್ತಿಲ್ಲ ಅಂತ ಮಕ್ಕಳಿದ್ದಾರೆ. 169. ಈಗ ನಾವು ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ವಿ. ಟಿಕೆಟ್ ಎಲ್ಲ ಯಾರೆಲ್ಲ ಮಾಡಿದ್ರಂತ ಅದರಲ್ಲಿ ಗೊತ್ತಾಗುತ್ತೆ ಮಾಹಿತಿ. ಎಷ್ಟು ಜನ ಭಾರತೀಯರಿದ್ದಾರೆ, ಎಷ್ಟು ಜನ ಕೆನಡಾದವರಿದ್ದಾರೆ, ಎಷ್ಟು ಜನ ಲಂಡನ್ನವರಿದ್ದಾರೆ, ಎಷ್ಟು ಜನ ವಿದೇಶಿ ಪ್ರಜೆಗಳಿದ್ದಾರೆ ಅಂತ, ಪೋರ್ಚುಗೀಸ್ನವರು ಕೂಡ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ಈಗ ಸುಟ್ಟು ಕರಕಲಾಗಿ ಹೋಗಿದೆ ವಿಮಾನ. ಸೊ ಗಂಭೀರವಾಗಿ ಒಂದಿಷ್ಟು ಜನ ಗಾಯಗೊಂಡಿದ್ದಾರೆ, ಒಂದಿಷ್ಟು ಜನ ಕಂಪ್ಲೀಟ್ ಆಗಿ ಡೆತ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಈಗ ಹಾಸ್ಪಿಟಲ್ಗೆ ಅವ್ರನ್ನೆಲ್ಲ ಅಡ್ಮಿಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಕೂಡ ಅಲ್ಲಿ ನೆರೆದಿದ್ದಾರೆ, ಸಿಬ್ಬಂದಿಯವರು ಕೂಡ ಅಲ್ಲಿ ಬಂದಿರುವಂತದ್ದು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ವಿ. ಇಲ್ಲಿ ಈಗ ಬ್ಲಾಕ್ ಬಾಕ್ಸ್ ಅನ್ನು ಕೂಡ ಹುಡುಕುವಂತ ಪ್ರಯತ್ನ ನಡೆಯುತ್ತೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಬಾಕ್ಸ್ ಅಲ್ಲಿ ಪ್ರತಿಯೊಂದು ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಏನೇನ್ ಸಮಸ್ಯೆ ಆಯ್ತು, ಏನಾಯ್ತು, ಇಲ್ಲಿ ಪೈಲಟ್ ಏನ್ ಸೂಚನೆಯನ್ನ ಕೊಟ್ರು, ಜೊತೆಗೆ ವಿಮಾನ ಸಂಸ್ಥೆಯಿಂದ ಏನ್ ಸೂಚನೆ ಬಂತು, ಜೊತೆಗೆ ಏರ್ಪೋರ್ಟ್ ಇಂದ ಏನ್ ಸೂಚನೆ ಬಂತು, ಪ್ರತಿಯೊಂದು ಕೂಡ ಅದರಲ್ಲಿ ಬ್ಲಾಕ್ ಬಾಕ್ಸ್ ಅಲ್ಲಿ ಇರುತ್ತೆ. ಅದನ್ನ ಪರಿಶೀಲನೆ ನಡೆಸಿದಾಗ ಏನ್ ಸಮಸ್ಯೆ ಆಯ್ತು, ತಾಂತ್ರಿಕ ದೋಷನ ಅಥವಾ ಮತ್ತೇನಾಯ್ತು, ಅವೆಲ್ಲವನ್ನು ಕೂಡ ಈಗಾಗಲೇ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ, ಏನ್ ಆಗ್ತಾ ಇದೆ ಅಂತ. ಗುಜರಾತ್ ಅಹಮದಾಬಾದ್ ನಲ್ಲಿ ನಡೆದಿರುವಂತಹ ಘೋರ ದುರಂತ, ಸಾಕಷ್ಟು ವರ್ಷಗಳ ನಂತರ ನಡೆದಿರುವಂತಹ ದುರಂತ ಇದು. ಮಂಗಳೂರಲ್ಲಿ ಆದಂತ ಸಂದರ್ಭದಲ್ಲಿ ಸೇಮ್ ಇದೇ ತರ ಆಯ್ತು. ವಿಮಾನವನ್ನ ನಂದಿಸೋದೇ ಸಾಕಷ್ಟು ಗಂಟೆಗಳು ಬೇಕಾಯ್ತು. ಯಾಕಂತ ಹೇಳಿದ್ರೆ ಅಷ್ಟೊಂದು ದೊಡ್ಡ ಬೆಂಕಿ ಕಾಣಿಸ್ಕೊಂಡಿತ್ತು. ಸದ್ಯ ಈಗಾಗಲೇ ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಫ್ಯೂಯಲ್ ಅಷ್ಟಿರುತ್ತೆ, ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಫ್ಯೂಯಲ್ ಇರುತ್ತೆ, ಅದು ಪಸರಿಸುತ್ತೆ. ಸೊ ಜೊತೆಗೆ ಈಗ ವಿಮಾನ ಪತನ ಆದಂತ ಜಾಗದಲ್ಲೂ ಕೂಡ ಜನವಸತಿ ಪ್ರದೇಶ ಅದು. ಜನವಸತಿ ಪ್ರದೇಶದಲ್ಲಿ ಇಂತಹ ಒಂದು ಘಟನೆ ನಡೆದು ಹೋಗಿರುವಂತದ್ದು. ಆ ಸಂದರ್ಭದಲ್ಲಿ ಪಕ್ಕದ ಬಿಲ್ಡಿಂಗ್ ಇರ್ಬೋದು, ಮತ್ತೊಂದು ಬೆಂಕಿ ತಗುಲುವ ಸಂದರ್ಭದಲ್ಲಿ ಅದನ್ನ ನಂದಿಸೋದು ಕೂಡ ಅಲ್ಲಿ ಹರಸಾಹಸ ಆಗತ್ತೆ. ಜೊತೆಗೆ ಗುಜರಾತ್ ನಲ್ಲಿ ಸದ್ಯ ಏನೇನ್ ಅಪ್ಡೇಟ್ ಆಗ್ತಾ ಇದೆ ಎಲ್ಲವನ್ನ ತೋರಿಸ್ತಾ ಇದ್ವಿ. ಜೊತೆಗೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಕೂಡ ಗುಜರಾತ್ ಸಿಎಂ ಅವರಿಗೆ ಕರೆ ಮಾಡಿ, ಭೂಪೇಂದ್ರ ಪಟೇಲ್ ಅವರಿಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸದ್ಯ ಮೇಲ್ನೋಟಕ್ಕೆ ಒಂದಿಷ್ಟು ಮಾಹಿತಿಗಳು ಸಿಗತ್ತೆ. ಯಾಕಂತ ಹೇಳಿದ್ರೆ ಟಿಕೆಟ್ ಮಾಡಿರ್ತಾರೆ ಫ್ಲೈಟ್ ಅಲ್ಲಿ, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಎಲ್ಲಿಗೆ ಹೊರಟಿದ್ದಾರೆ ಅಂತ. ಅದರಲ್ಲಿ ಒಂದಿಷ್ಟು ಜನ ಮಾಹಿತಿ, ಎಲ್ಲೆಲ್ಲಿಂದ ಪ್ರಯಾಣ ಮಾಡ್ತಾ ಇದ್ರೆ, ಎಲ್ಲಿನವರು ಇವರೆಲ್ಲ, ಅವೆಲ್ಲ ಪ್ರಯಾಣಿಕರ ಒಂದು ಡೀಟೇಲ್ಸ್ ಗಳನ್ನು ಕೂಡ ಕಲೆ ಹಾಕಲಾಗುತ್ತೆ. ಜೊತೆಗೆ ಅವ್ರ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಈಗ ಆಯ್ತು ಅಂತ ಹೇಳಿ ಕೆಲವರಿಗೆ ಗೊತ್ತಿರೋದಿಲ್ಲ, ಫ್ಲೈಟ್ ಅಲ್ಲಿ ಈಗ ಆಯ್ತು ಅಂತ. ಸೊ ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಪೋರ್ಚುಗೀಸ್ ಇರ್ಬೋದು, ಕೆನಡಾ ಇರ್ಬೋದು, ಸಾಕಷ್ಟು ಅಲ್ಲಿನ ಮಂದಿ ಕೂಡ ಇರ್ತಾರೆ. ಅಂತವ್ರನ್ನು ಕೂಡ ಅವರ ಕುಟುಂಬಸ್ಥರನ್ನು ಕೂಡ ಕಾಂಟ್ಯಾಕ್ಟ್ ಮಾಡುವಂತ ಜವಾಬ್ದಾರಿ ಇಲ್ಲಿ ನಮ್ಮ ಭಾರತ ಸರ್ಕಾರದಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಕೂಡ ಅವರ ಕುಟುಂಬಸ್ಥರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜೊತೆಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಇಂಥ ಒಂದು ಕ್ರಾಶ್ ಆದಂತ ಸಂದರ್ಭದಲ್ಲಿ ಮೆಸೇಜ್ಗಳು ಪಾಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕ್ಷಣದ ಕೂಡ ಅಪ್ಡೇಟ್ ಮೆಸೇಜ್ಗಳು ಹೋಗ್ತಾ ಇರುವಂತ ನಾವು ಗಮನಿಸ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಕೂಡ ಇದು ದೊಡ್ಡ ವಿಚಾರ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಏನೇನ್ ಆಗ್ತಾ ಇದೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಪ್ರಪ್ರಥಮ ಬಾರಿಗೆ ವಿಮಾನ ಈ ತರ ಆಯ್ತು ಅಂತ ಗೊತ್ತಾಯ್ತು. ಆದ್ರೆ ಎಲ್ರಿಗೂ ಕೂಡ ಏನೋ ಒಂದು ಅನ್ಕೊಂಡ್ಬಿಟ್ರು, ಶೇ ಅಲ್ಲಿರುವಂತ ಜನರು ಬದುಕಿದ್ರೆ ಸಾಕಪ್ಪ, ವಿಮಾನ ಹೋದ್ರೆ ಹೋಗ್ಲಿ, ಸುಟ್ಟು ಕರ್ಕಲಾಗ್ಲಿ, ಜನರಿಗೇನು ಆಗ್ಬಾರ್ದು ಅಂತ. ಆದ್ರೆ ದುರದೃಷ್ಟಕರ 105 ಜನ ಬೆಂಕಿಗಾಹುತಿಯಲ್ಲಿ ಸುಟ್ಟು ಕರ್ಕಲಾಗಿದ್ದಾರೆ, ಜೀವಂತವಾಗಿ ಸುಟ್ಟು ಕರ್ಕಲಾಗಿದ್ದಾರೆ. ನೋಡಿ, ಇದು ಯಾಕಂತ ಹೇಳಿದ್ರೆ ಇಂತಹ ಸಂದರ್ಭದಲ್ಲಿ ಏನಾದ್ರೂ ಈಗ ಹೇಳಿರ್ತಾರೆ, ಫ್ಲೈಟ್ ಈಗಾಗ ಸ್ಟಾರ್ಟ್ ಆಗತ್ತೆ ಹೋಗುತ್ತೆ, ಇಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಏನಾದ್ರೂ ಆದ್ರೆ ಈ ತರ ಮಾಡಿ ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ಕ್ಲಾಶ್ ಆದಂತ ಸಂದರ್ಭದಲ್ಲಿ ಆ ಫ್ಯೂಯಲ್ ಇರುತ್ತೆ, ಇಂಜನ್ ಸ್ಫೋಟಗೊಳ್ಳುತ್ತೆ, ಬೆಂಕಿ ಫುಲ್ ಆವರಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡೋಕ್ಕಾಗತ್ತೆ? ಏನ್ ಎಮರ್ಜೆನ್ಸಿ ಏನ್ ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ. ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಸುಟ್ಟು ಕರಕಲಾಗಿ ಹೋಗ್ಬಿಡುತ್ತೆ. ಆಚೆಂದ ಈಚೆ ಅಲ್ಲಿ ಡೋರ್ ಬೇರೆ, ಅದು ಎಲ್ಲ ಬಟನ್ ಆಗಿರುತ್ತೆ, ಅದು ಓಪನ್ ಮಾಡೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ಯಾರೋ ಬಂದು ಬಿದ್ದರು ಕೂಡ ಎದ್ದು ದಾನ್ ತೆಗೆದು ಹಾರಿ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ರು ಕೂಡ, ಪ್ಯಾರಾಚೂಟ್ ಗಿರಾಚೂಟ್ ಏನಾದ್ರು ಇದ್ರೆ ಹೊರಗಡೆ ಹೋಗ್ತೀನಿ, ಅದು ಕೂಡ ಸಾಮಾನ್ಯವಾದ ಮಾತಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿರುತ್ತೆ. ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ, ಅಲ್ಲಿ ಪೈಲಟ್ ಏನಾದ್ರು ಪ್ರೆಸ್ ಮಾಡಿದ್ರೆ ಮಾತ್ರ ಅದು ಡೋರ್ ಓಪನ್ ಆಗುವಂತದ್ದು ಕೂಡ ಆ ತರದೆಲ್ಲ ಇರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಏನು ಮಾಡೋಕ್ ಆಗೋದಿಲ್ಲ. ಸೊ ಆದ್ರೆ ವಿಮಾನದಲ್ಲಿ ಒಳಗಡೆ ಇರುವಂತ ಎಲ್ಲ ಪ್ರಯಾಣಿಕರು ಕೂಡ ಇಲ್ಲಿ ಸುಟ್ಟು ಕರ್ಕಲಾಗಿರುವಂತದ್ದು. ಜೊತೆಗೆ ಸದ್ಯದ ಅಪ್ಡೇಟ್ಸ್ ಪ್ರಕಾರ 105 ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. 105 ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತದ್ದು ಈಗಾಗಲೇ ನಾವು ಗಮನಿಸ್ತಾ ಇದ್ವಿ. ಸೊ ವಿಮಾನದಲ್ಲಿ ಆಯಿಲ್ ಸರಬರಾಜಿನಲ್ಲಿ ವ್ಯತ್ಯಯ ಆಯ್ತಾ, ಇದರಿಂದಲೇ ಏರ್ ಇಂಡಿಯಾದ ವಿಮಾನ ಪತನ ಆಯ್ತಾ, ಪ್ರಯಾಣಿಕರು ಸುಟ್ಟು ಕರ್ಕಲಾಗಿದ್ರ ಎನ್ನುವಂತ ಪ್ರಶ್ನೆ. ವಿಮಾನ ದುರಂತದಲ್ಲಿ ವಿಜಯ್ ರೂಪಾನಿ ಅವರು ಗಂಭೀರವಾಗಿ ಇದ್ದಾರಂತ ಗೊತ್ತಾಗ್ತಾ ಇದೆ. ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರಂತ ಗೊತ್ತಾಗ್ತಾ ಇದೆ. ಗುಜರಾತ್ನ ಮಾಜಿ ಸಿಎಂ. ನೋಡಿ, ಇನ್ನೊಂದ್ ಕಡೆಯಲ್ಲಿ ಅಲ್ಲಿ ಬಾಡಿ ಇರ್ಬೋದು, ಅವರ ಮೇಲ್ನೋಟಕ್ಕೆ ಒಂದಿಷ್ಟು ಲಗೇಜ್ಗಳಿರ್ತವೆ, ಅವನ್ನೆಲ್ಲವನ್ನು ಕೂಡ ಈಗ ತೆಗೆದುಕೊಂಡು ಹೋಗ್ತಾ ಇರುವಂತ ದೃಶ್ಯ ನೋಡಿ. ಈಗ ಇನ್ನೊಂದ್ ಕಡೆಯಲ್ಲಿ ಹಾಸ್ಪಿಟಲ್ ಮುಂಭಾಗದಲ್ಲಿ ಈ ಚಿತ್ರಣವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಎಮರ್ಜೆನ್ಸಿ ಆಗಿ ಈಗಾಗಲೇ ಅಲ್ಲಿನ ಡಾಕ್ಟರ್ಸ್ ಇರ್ಬೋದು, ನರ್ಸ್ಗಳು ಕೂಡ ಈಗಾಗಲೇ ಬಂದಿದ್ದಾರೆ ಸ್ಪಾಟ್ಗೆ. ಜೊತೆಗೆ ಹಾಸ್ಪಿಟಲ್ ಕೂಡ ಸ್ಟ್ಯಾಂಡ್ ಬೈ ಇರಬೇಕು. ಎಮರ್ಜೆನ್ಸಿ ಈಗ ಈ ತರ ಆಯ್ತು, ನಾವು ತೆಗೆದುಕೊಂಡು ಬರ್ತೀವಿ, ಬಾಡಿ ಇರ್ಬೋದು, ಅಲ್ಲಿ ಗಂಭೀರವಾಗಿ ಗಾಯಗೊಂಡವ್ರದ್ದು ಇರ್ಬೋದು, ನಾವು ಕರ್ಕೊಂಡು ಬರ್ತೀವಿ, ತೆಗೆದುಕೊಂಡು ಬರ್ತೀವಿ ಆಂಬುಲೆನ್ಸ್ ಮುಖಾಂತರ ಅಂತ ಹೇಳಿದಂತ ಸಂದರ್ಭದಲ್ಲಿ ಹಾಸ್ಪಿಟಲ್ ಅಲ್ಲಿ ಸರಿಯಾದಂತ ವ್ಯವಸ್ಥೆ ಇರಬೇಕು. ಏನಾದ್ರೂ ಎಮರ್ಜೆನ್ಸಿ ಆಕ್ಸಿಜನ್ ಮತ್ತೊಂದು ಮಗದೊಂದು ಬೆಡ್ ವ್ಯವಸ್ಥೆ ಇರ್ಬೋದು, ಅಂತದೆಲ್ಲ ಇಮಿಡಿಯೇಟ್ ಆಗಿ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲೂ ಕೂಡ ಅಲ್ಲಿ ಗುಜರಾತ್ನ ಸರ್ಕಾರ ಅಲ್ಲಿ ನಿಯರ್ ಬೈ ಇರುವಂತಹ ಹಾಸ್ಪಿಟಲ್ ಅಲ್ಲಿ ಈಗ ಸೂಚನೆ ಕೊಟ್ಟಿದೆ.
ಮತ್ತು ಭಾರತೀಯರು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ನೋಡಿ ಏನ್ ಆಗ್ತಾ ಇದೆ ಅಂತ ಒಂದೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ವಿಮಾನದಲ್ಲಿ 217 ವಯಸ್ಕರಿದ್ರು, 11 ಮಕ್ಕಳಿದ್ದಾರೆ. ನೋಡಿ ಇಲ್ಲಿ 2 ಹಸುಗೂಸುಗಳಿದ್ದಾವೆ. ಪ್ರಪಂಚದ ಜ್ಞಾನವೇ ಗೊತ್ತಿಲ್ಲ ಅಂತ ಸಣ್ಣ ಸಣ್ಣ ಮಕ್ಕಳಿದ್ದಾರೆ. 169 ಭಾರತೀಯರು ಹಾಗೆ 53 ಜನ ಇದ್ದಾರೆ. 7 ಪೋರ್ಚುಗೀಸರು ವಿಮಾನದಲ್ಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಸೊ ವಿಮಾನದಲ್ಲಿ ಟೋಟಲ್ 217 ವಯಸ್ಕರು, 11 ಮಕ್ಕಳು ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. 2 ಚಿಕ್ಕ ಚಿಕ್ಕ ಮಕ್ಕಳು ಅಂದ್ರೆ ಹಸುಗೂಸುಗಳು, ಇನ್ನೇನು ಪ್ರಪಂಚದ ಜ್ಞಾನವೇ ಗೊತ್ತಿಲ್ಲ ಅಂತ ಮಕ್ಕಳಿದ್ದಾವೆ. 169. ಈಗ ನಾವು ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ವಿ. ಟಿಕೆಟ್ ಎಲ್ಲ ಯಾರೆಲ್ಲ ಮಾಡಿದ್ರು ಅಂತ ಅದರಲ್ಲಿ ಗೊತ್ತಾಗುತ್ತೆ ಮಾಹಿತಿ. ಎಷ್ಟು ಜನ ಭಾರತೀಯರಿದ್ದಾರೆ, ಎಷ್ಟು ಜನ ಕೆನಡಾದವರಿದ್ದಾರೆ, ಎಷ್ಟು ಜನ ಲಂಡನ್ ಅವರಿದ್ದಾರೆ, ಎಷ್ಟು ಜನ ವಿದೇಶಿ ಪ್ರಜೆಗಳಿದ್ದಾರೆ ಅಂತ, ಪೋರ್ಚುಗೀಸ್ನವರು ಕೂಡ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ಈಗ ಸುಟ್ಟು ಕರಕಲಾಗಿ ಹೋಗಿದೆ ವಿಮಾನ. ಸೊ ಗಂಭೀರವಾಗಿ ಒಂದಿಷ್ಟು ಜನ ಗಾಯಗೊಂಡಿದ್ದಾರೆ, ಒಂದಿಷ್ಟು ಜನ ಕಂಪ್ಲೀಟ್ ಆಗಿ ಡೆತ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಈಗ ಹಾಸ್ಪಿಟಲ್ಗೆ ಅವ್ರನ್ನೆಲ್ಲ ಅಡ್ಮಿಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಕೂಡ ಅಲ್ಲಿ ನೆರೆದಿದ್ದಾರೆ, ಸಿಬ್ಬಂದಿಯವರು ಕೂಡ ಅಲ್ಲಿ ಬಂದಿರುವಂತದ್ದು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ವಿ. ಇಲ್ಲಿ ಈಗ ಬ್ಲಾಕ್ ಬಾಕ್ಸ್ ಅನ್ನು ಕೂಡ ಹುಡುಕುವಂತ ಪ್ರಯತ್ನ ನಡೆಯುತ್ತೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಬಾಕ್ಸ್ ಅಲ್ಲಿ ಪ್ರತಿಯೊಂದು ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಏನೇನ್ ಸಮಸ್ಯೆ ಆಯ್ತು, ಏನಾಯ್ತು, ಇಲ್ಲಿ ಪೈಲಟ್ ಏನ್ ಸೂಚನೆಯನ್ನ ಕೊಟ್ರು, ಜೊತೆಗೆ ವಿಮಾನ ಸಂಸ್ಥೆ ಏನ್ ಸೂಚನೆ ಬಂತು, ಜೊತೆಗೆ ಏರ್ಪೋರ್ಟ್ ಏನ್ ಸೂಚನೆ ಬಂತು, ಪ್ರತಿಯೊಂದು ಕೂಡ ಅದರಲ್ಲಿ ಬ್ಲಾಕ್ ಬಾಕ್ಸ್ ಅಲ್ಲಿ ಇರುತ್ತೆ. ಅದನ್ನ ಪರಿಶೀಲನೆ ನಡೆಸಿದಾಗ ಏನ್ ಸಮಸ್ಯೆ ಆಯ್ತು, ತಾಂತ್ರಿಕ ದೋಷನ ಅಥವಾ ಮತ್ತೇನಾಯ್ತು, ಅವೆಲ್ಲವನ್ನು ಕೂಡ ಈಗಾಗಲೇ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ. ಏನ್ ಆಗ್ತಾ ಇದೆ ಅಂತ ಗುಜರಾತ್ ಅಹಮದಾಬಾದ್ ನಲ್ಲಿ ನಡೆದಿರುವಂತಹ ಘೋರ ದುರಂತ, ಸಾಕಷ್ಟು ವರ್ಷಗಳ ನಂತರ ನಡೆದಿರುವಂತಹ ದುರಂತ ಇದು. ಮಂಗಳೂರಲ್ಲಿ ಆದಂತ ಸಂದರ್ಭದಲ್ಲಿ ಸೇಮ್ ಇದೇ ತರ ಆಯ್ತು. ವಿಮಾನವನ್ನ ನಂದಿಸೋದೇ ಸಾಕಷ್ಟು ಗಂಟೆಗಳು ಬೇಕಾಯ್ತು. ಯಾಕಂತ ಹೇಳಿದ್ರೆ ಅಷ್ಟೊಂದು ದೊಡ್ಡ ಬೆಂಕಿ ಕಾಣಿಸ್ಕೊಂಡಿತ್ತು. ಸದ್ಯ ಈಗಾಗಲೇ ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಫ್ಯೂಯಲ್ ಅಷ್ಟಿರುತ್ತೆ, ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಫ್ಯೂಯಲ್ ಇರುತ್ತೆ, ಅದು ಪಸರಿಸುತ್ತೆ. ಸೊ ಜೊತೆಗೆ ಈಗ ವಿಮಾನ ಪತನ ಆದಂತ ಜಾಗದಲ್ಲೂ ಕೂಡ ಜನವಸತಿ ಪ್ರದೇಶ, ಅದು ಜನವಸತಿ ಪ್ರದೇಶದಲ್ಲಿ ಇಂತಹ ಒಂದು ಘಟನೆ ನಡೆದು ಹೋಗಿರುವಂತದ್ದು. ಆ ಸಂದರ್ಭದಲ್ಲಿ ಪಕ್ಕದ ಬಿಲ್ಡಿಂಗ್ ಇರ್ಬೋದು, ಮತ್ತೊಂದು ಬೆಂಕಿ ತಗುಲದ ಸಂದರ್ಭದಲ್ಲಿ ಅದನ್ನ ನಂದಿಸೋದು ಕೂಡ ಅಲ್ಲಿ ಹರಸಾಹಸ ಆಗತ್ತೆ. ಜೊತೆಗೆ ಗುಜರಾತ್ ನಲ್ಲಿ ಸದ್ಯ ಏನೇನ್ ಅಪ್ಡೇಟ್ ಆಗ್ತಾ ಇದೆ ಎಲ್ಲವನ್ನ ತೋರಿಸ್ತಾ ಇದ್ವಿ. ಜೊತೆಗೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಕೂಡ ಗುಜರಾತ್ ಸಿಎಂ ಅವರಿಗೆ ಕರೆ ಮಾಡಿ, ಭೂಪೇಂದ್ರ ಪಟೇಲ್ ಅವರಿಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸದ್ಯ ಮೇಲ್ನೋಟಕ್ಕೆ ಒಂದಿಷ್ಟು ಮಾಹಿತಿಗಳು ಸಿಗತ್ತೆ. ಯಾಕಂತ ಹೇಳಿದ್ರೆ ಟಿಕೆಟ್ ಮಾಡಿರ್ತಾರೆ ಫ್ಲೈಟ್ ಅಲ್ಲಿ, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಎಲ್ಲಿಗೆ ಹೊರಟಿದ್ದಾರೆ ಅಂತ. ಅದರಲ್ಲಿ ಒಂದಿಷ್ಟು ಜನ ಮಾಹಿತಿ, ಎಲ್ಲೆಲ್ಲಿಂದ ಪ್ರಯಾಣ ಮಾಡ್ತಾ ಇದ್ದಾರೆ, ಎಲ್ಲಿನವರು ಇವರೆಲ್ಲ, ಅವೆಲ್ಲ ಪ್ರಯಾಣಿಕರ ಒಂದು ಡೀಟೇಲ್ಸ್ ಗಳನ್ನು ಕೂಡ ಕಲೆ ಹಾಕಲಾಗುತ್ತೆ. ಜೊತೆಗೆ ಅವ್ರ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಈಗ ಆಯ್ತು ಅಂತ ಹೇಳಿ ಕೆಲವರಿಗೆ ಗೊತ್ತಿರೋದಿಲ್ಲ, ಫ್ಲೈಟ್ ಅಲ್ಲಿ ಈಗ ಆಯ್ತು ಅಂತ. ಸೊ ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಪೋರ್ಚುಗೀಸ್ ಇರ್ಬೋದು, ಕೆನಡಾ ಇರ್ಬೋದು, ಸಾಕಷ್ಟು ಅಲ್ಲಿನ ಮಂದಿ ಕೂಡ ಇರ್ತಾರೆ. ಅಂತವ್ರನ್ನು ಕೂಡ ಅವರ ಕುಟುಂಬಸ್ಥರನ್ನು ಕೂಡ ಕಾಂಟ್ಯಾಕ್ಟ್ ಮಾಡುವಂತ ಜವಾಬ್ದಾರಿ ಇಲ್ಲಿ ನಮ್ಮ ಭಾರತ ಸರ್ಕಾರದಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಕೂಡ ಅವರ ಕುಟುಂಬಸ್ಥರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜೊತೆಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಇಂಥ ಒಂದು ಕ್ರಾಶ್ ಆದಂತ ಸಂದರ್ಭದಲ್ಲಿ ಮೆಸೇಜ್ಗಳು ಪಾಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕ್ಷಣದ ಕೂಡ ಅಪ್ಡೇಟ್ ಮೆಸೇಜ್ಗಳು ಹೋಗ್ತಾ ಇರುವಂತ ನಾವು ಗಮನಿಸ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲೂ ಕೂಡ ಇದು ದೊಡ್ಡ ವಿಚಾರ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಏನೇನ್ ಆಗ್ತಾ ಇದೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಪ್ರಪ್ರಥಮ ಬಾರಿಗೆ ವಿಮಾನ ಈ ತರ ಆಯ್ತು ಅಂತ ಗೊತ್ತಾಯ್ತು. ಆದ್ರೆ ಎಲ್ರಿಗೂ ಕೂಡ ಏನೋ ಒಂದು ಅನ್ಕೊಂಡ್ಬಿಟ್ರು, ಶೇ ಅಲ್ಲಿರುವಂತ ಜನರು ಬದುಕಿದ್ರೆ ಸಾಕಪ್ಪ, ವಿಮಾನ ಹೋದ್ರೆ ಹೋಗ್ಲಿ, ಸುಟ್ಟು ಕರ್ಕಲಾಗ್ಲಿ, ಜನರಿಗೇನು ಆಗ್ಬಾರ್ದು ಅಂತ. ಆದ್ರೆ ದುರದೃಷ್ಟಕರ 105 ಜನ ಬೆಂಕಿಗೆ ಆಹುತಿಯಲ್ಲಿ ಸುಟ್ಟು ಕರ್ಕಲಾಗಿದ್ದಾರೆ, ಜೀವಂತವಾಗಿ ಸುಟ್ಟು ಕರ್ಕಲಾಗಿದ್ದಾರೆ. ನೋಡಿ, ಇದು ಯಾಕಂತ ಹೇಳಿದ್ರೆ ಇಂತಹ ಸಂದರ್ಭದಲ್ಲಿ ಏನಾದ್ರೂ ಈಗ ಹೇಳಿರ್ತಾರೆ, ಫ್ಲೈಟ್ ಈಗಾಗ ಸ್ಟಾರ್ಟ್ ಆಗತ್ತೆ ಹೋಗುತ್ತೆ, ಇಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಏನಾದ್ರೂ ಆದ್ರೆ ಈ ತರ ಮಾಡಿ ಅಂತ ಹೇಳಿರ್ತಾರೆ. ಆದ್ರೆ ಇಲ್ಲಿ ಕ್ಲಾಶ್ ಆದಂತ ಸಂದರ್ಭದಲ್ಲಿ ಆ ಫ್ಯೂಯಲ್ ಇರುತ್ತೆ, ಇಂಜನ್ ಸ್ಫೋಟಗೊಳ್ಳುತ್ತೆ, ಬೆಂಕಿ ಫುಲ್ ಆವರಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡೋಕ್ಕಾಗತ್ತೆ? ಏನ್ ಎಮರ್ಜೆನ್ಸಿ ಏನ್ ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ. ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಸುಟ್ಟು ಕರಕಲಾಗಿ ಹೋಗ್ಬಿಡುತ್ತೆ. ಆಚೆಂದೀಚೆ ಅಲ್ಲಿ ಡೋರ್ ಬೇರೆ, ಅದು ಎಲ್ಲ ಬಟನ್ ಆಗಿರುತ್ತೆ, ಅದು ಓಪನ್ ಮಾಡೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ಯಾರೋ ಬಂದು ಬಿದ್ದರು ಕೂಡ ಎದ್ದು ದಾನ್ ತೆಗೆದು ಹಾರಿ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ರು ಕೂಡ, ಪ್ಯಾರಾಚೂಟ್ ಗಿರಾಚೂಟ್ ಏನಾದ್ರು ಇದ್ರೆ ಹೊರಗಡೆ ಹೋಗ್ತೀನಿ, ಅದು ಕೂಡ ಸಾಮಾನ್ಯವಾದ ಮಾತಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿರುತ್ತೆ. ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ, ಅಲ್ಲಿ ಪೈಲಟ್ ಏನಾದ್ರು ಪ್ರೆಸ್ ಮಾಡಿದ್ರೆ ಮಾತ್ರ ಅದು ಡೋರ್ ಓಪನ್ ಆಗುವಂತದ್ದು ಕೂಡ ಆ ತರದೆಲ್ಲ ಇರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಏನು ಮಾಡೋಕ್ ಆಗೋದಿಲ್ಲ. ಸೊ ಆದ್ರೆ ವಿಮಾನದಲ್ಲಿ ಒಳಗಡೆ ಇರುವಂತ ಎಲ್ಲ ಪ್ರಯಾಣಿಕರು ಕೂಡ ಇಲ್ಲಿ ಸುಟ್ಟು ಕರ್ಕಲಾಗಿರುವಂತದ್ದು. ಜೊತೆಗೆ ಸದ್ಯದ ಅಪ್ಡೇಟ್ಸ್ ಪ್ರಕಾರ 105 ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. 105 ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತದ್ದು ಈಗಾಗಲೇ ನಾವು ಗಮನಿಸ್ತಾ ಇದ್ವಿ. ಸೊ ವಿಮಾನದಲ್ಲಿ ಆಯಿಲ್ ಸರಬರಾಜಿನಲ್ಲಿ ವ್ಯತ್ಯಯ ಆಯ್ತಾ, ಇದರಿಂದಲೇ ಏರ್ ಇಂಡಿಯಾದ ವಿಮಾನ ಪತನ ಆಯ್ತಾ, ಪ್ರಯಾಣಿಕರು ಸುಟ್ಟು ಕರ್ಕಲಾಗಿದ್ರ ಎನ್ನುವಂತ ಪ್ರಶ್ನೆ. ವಿಮಾನ ದುರಂತದಲ್ಲಿ ವಿಜಯ್ ರೂಪಾನಿ ಅವರು ಗಂಭೀರವಾಗಿ ಇದ್ದಾರಂತ ಗೊತ್ತಾಗ್ತಾ ಇದೆ. ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಾರಂತ ಗೊತ್ತಾಗ್ತಾ ಇದೆ. ಗುಜರಾತ್ನ ಮಾಜಿ ಸಿಎಂ. ನೋಡಿ, ಇನ್ನೊಂದ್ ಕಡೆಯಲ್ಲಿ ಅಲ್ಲಿ ಬಾಡಿ ಇರ್ಬೋದು, ಅವರ ಮೇಲ್ನೋಟಕ್ಕೆ ಒಂದಿಷ್ಟು ಲಗೇಜ್ಗಳಿರ್ತವೆ, ಅವನ್ನೆಲ್ಲವನ್ನು ಕೂಡ ಈಗ ತೆಗೆದುಕೊಂಡು ಹೋಗ್ತಾ ಇರುವಂತ ದೃಶ್ಯ ನೋಡಿ. ಈಗ ಇನ್ನೊಂದ್ ಕಡೆಯಲ್ಲಿ ಹಾಸ್ಪಿಟಲ್ ಮುಂಭಾಗದಲ್ಲಿ ಈ ಚಿತ್ರಣವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಎಮರ್ಜೆನ್ಸಿ ಆಗಿ ಈಗಾಗಲೇ ಅಲ್ಲಿನ ಡಾಕ್ಟರ್ಸ್ ಇರ್ಬೋದು, ನರ್ಸ್ಗಳು ಕೂಡ ಈಗಾಗಲೇ ಬಂದಿದ್ದಾರೆ ಸ್ಪಾಟ್ಗೆ. ಜೊತೆಗೆ ಹಾಸ್ಪಿಟಲ್ ಕೂಡ ಸ್ಟ್ಯಾಂಡ್ ಬೈ ಇರಬೇಕು. ಎಮರ್ಜೆನ್ಸಿ ಈಗ ಈ ತರ ಆಯ್ತು, ನಾವು ತೆಗೆದುಕೊಂಡು ಬರ್ತೀವಿ, ಬಾಡಿ ಇರ್ಬೋದು, ಅಲ್ಲಿ ಗಂಭೀರವಾಗಿ ಗಾಯಗೊಂಡವ್ರದ್ದು ಇರ್ಬೋದು, ನಾವು ಕರ್ಕೊಂಡು ಬರ್ತೀವಿ, ತೆಗೆದುಕೊಂಡು ಬರ್ತೀವಿ ಆಂಬುಲೆನ್ಸ್ ಮುಖಾಂತರ ಅಂತ ಹೇಳಿದಂತ ಸಂದರ್ಭದಲ್ಲಿ ಹಾಸ್ಪಿಟಲ್ ಅಲ್ಲಿ ಸರಿಯಾದಂತ ವ್ಯವಸ್ಥೆ ಇರಬೇಕು. ಏನಾದ್ರೂ ಎಮರ್ಜೆನ್ಸಿ ಆಕ್ಸಿಜನ್ ಮತ್ತೊಂದು ಮಗದೊಂದು ಬೆಡ್ ವ್ಯವಸ್ಥೆ ಇರ್ಬೋದು, ಅಂತದೆಲ್ಲ ಇಮಿಡಿಯೇಟ್ ಆಗಿ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲೂ ಕೂಡ ಅಲ್ಲಿ ಗುಜರಾತ್ನ ಸರ್ಕಾರ ಅಲ್ಲಿ ನಿಯರ್ ಬೈ ಇರುವಂತಹ ಹಾಸ್ಪಿಟಲ್ ಅಲ್ಲಿ ಈಗ ಸೂಚನೆ ಕೊಟ್ಟಿದೆ.